Rajjiname ಬರೆದವರು ಡಾಕ್ಟರ್ Shanthinath Desai, ಓದುತ್ತಿರುವವರು Ravi Bhat. ಆದದ್ದೆಲ್ಲ ಛಲೋನೇ ಆತು ಒಂದು ದೃಷ್ಟಿಯಿಂದ. ಶೇಕ್ಸ್ಪಿಯರ್ ಸೂಳೆ ಮಗ ಎಷ್ಟು ಚಂದ ಹೇಳ್ಯಾನ, all is well that ends well ಅಂತ. ಆದರೆ ಎಂಡ್ ಅಂದ್ರೇನು? ಬರೇ ನಾಟಕದಾಗಷ್ಟ ಎಂಡಿರ್ತದ. ಜೀವ ಒಂದುಳೀತು, ಅದ ಹೆಚ್ಚಿನ ಮಾತು. ನಿನ್ ನಿನ್ ಜೀವ ತಗೊಳ್ತೀವಿ ಜ್ವಾಕಿ ಎಂದ ಅವರ ಮನುಷ್ಯ ಏನೋ ಅವನ ಮಾರಿ, ಏನೋ ಅವನ ಕಣ್ಣು ಛಲೋ ಕುಡಿದಿದ್ದಂತ ಕಾಣಿಸ್ತದ. ಹೇಳಿ ಹೋದ ಮ್ಯಾಲೆ ಏನೋ ಒಂದು ವಿಚಿತ್ರನ ಅಂತ ಅನ್ನಿಸ್ತು. ಹೊಟ್ಯಾಗೊಂದು ರೀತಿ ಸಣ್ಣಾಗಿ ನಡುಕ ಹುಟ್ಟಿತು. ಪೊಲೀಸರಿಗೆ ಹೋಗಿ ಹೇಳಬೇಕು ಅಂತ ಅನಿಸ್ತು ಒಂದು ಕ್ಷಣ. ಆದ್ರೆ ಅವರಾದರೂ ಏನು ಮಾಡುವರು? ಸತ್ ಮ್ಯಾಲ ಮಾತ್ರ ಬೇಕಾದ್ದು ಮಾಡಕ್ ತಯಾರ. ಎರಡು ದಿನ ಕತ್ತಲಂದ್ರ, ರಸ್ತೆದ ಮೂಲಿ ಅಂದ್ರ, ಹಾದಿ ತಿರುವು ಅಂದ್ರ, ಬಾವಿ ಸಮೀಪದ ಹುಣಸೆ ಗಿಡ ಅಂದ್ರ, ಊರ ಹೊರಗಿನ ಬೈಲಂದ್ರ ಒಂದು ದೆವ್ವ ಬೆನ್ನ ಹತ್ತಿದಂಗಾತು. ಲಲಿತಾ ಹೇಳೇ ಬಿಟ್ಟಳು, ಇಂಥ ಪರಿ ಯಾಕಿರ್ಬೇಕಿಲ್ಲಿ, ನಡೀರಿ ನಮ್ಮೂರಿಗೆ ಹೋಗೋಣ. ಇದ್ದ ಹೊಲ ಛಲೋ ತಂಗ ನೋಡಿದ್ರ ಇದ್ರ ನಾಲ್ಕು ಪಟ್ಟು ರೊಕ್ಕ ಸಿಗ್ತಾವ. ಮೆರೆದ್ರಲ್ಲ ನಾಲ್ಕು ದಿನ ಕಾಲೇಜ್ ಪ್ರಿನ್ಸಿಪಲ್ ಅಂತ ಸಾಕಲ್ಲ. ಹತ್ತು ವರ್ಷ ಕಲಸೋ ದಂಧೆ ಮಾಡಿದ್ರಿ, ಏನ್ ಸಿಕ್ತು ಕಡಿಕ? ಲತ್ತಿ. ಜೀವ ತಗೊಳ್ತೀವಿ ಜ್ವಾಕಿ. ನೋಬಲ್ ಪ್ರೊಫೆಷನ್ ಅಂತ, ಭಾರತದ ಭಾವಿ ಘಟಕಗಳನ್ನ ನಿರ್ಮಾಣ ಮಾಡೋ ಅದ್ಭುತ ಕೆಲಸ ಅಂತ. ಏನ್ ಗಳಿಸಿದೀರಿ ಕಡಿಕ? ದೊಡ್ಡ ದೊಡ್ಡ ಪುಸ್ತಕ ಬರಿತೀನಿ, ಗಾಂಧಿ ತತ್ವಜ್ಞಾನದ ಮ್ಯಾಲ ರಿಸರ್ಚ್ ಮಾಡ್ತೀನಿ, ದೇಶದ ತುಂಬ ಯಾಕ ಪರದೇಶಕ್ಕೂ ಹೋಗಿ ಭಾಷಣ ಕೊಡ್ತೀನಿ ಅಂತ ಬಡಾಯಿ ಹೊಡೆದ್ರಿ. ಅವಳಿಗೊಮ್ಮೆ ಸ್ಫೂರ್ತಿ ಬಂತಂದ್ರ ಮುಗೀತು, ಸಾಕ್ಷಾತ್ ದೇವರು ಬಂದರೂ ಅವಳ ಬಾಯಿ ಬಂದಾಗೋದಿಲ್ಲ. ನಿಮಗ ಮೊದಲ ಹೇಳಿದ್ನಿ, ಆ ವತ್ಸ.
Sample complete. Ready to continue?